ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಚಂದನ. ನಾವು ಇವತ್ತು ಜಯನಗರಲ್ಲಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇವತ್ತು Valentines Day ಆಗಿರೋದ್ರಿಂದ ಒಂದಷ್ಟು ಜನನ ಮಾತನಾಡ್ಸೋಣ. ಅವರಿಗೆ ನಮ್ಮ kannada cinema ಇಂಡಸ್ಟ್ರಿಯಲ್ಲಿ ಯಾರು ಫೇವ್ರೆಟ್ ಕಪಲ್, ಹಾಗೆ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಯಾರು ಅನ್ನಿಸ್ತಾರೆ, ಯಾರಿಗೆ ವ್ಯಾಲೆಂಟೈನ್ ಬೇಕು, ಯಾರು ಬೇಗ ಮದುವೆ ಆಗಬೇಕು, ಪ್ರತಿಯೊಂದನ್ನು ಮಾತನಾಡಿಸ್ತಾ ಹೋಗೋಣ ಬನ್ನಿ. Kannada cinema ಇಂಡಸ್ಟ್ರಿಯಲ್ಲಿ ಯಾರು ideal couple?
Yash Radhika Pandit.
Yash Radhika.
Yeah. Yash Radhika. Yes.
Rishab Shetty and his wife.
Role model ಅಂತ ನೋಡೋಕಾದ್ರೆ Yash and Radhika Pandit.
Yash Radhika.
Tejasvi Surya and his wife.
ನನಗೆ Yash and Radhika.
Yash Radhika.
Yash and Radhika.
Radhika Yash. ಯಾಕೆ ಅಂದರೆ ಅವ್ರು ತುಂಬ ಇನ್ಸ್ಪೈರಿಂಗ್ ಅಲ್ವಾ? ಅಂದರೆ ಲೈಕ್ ಸೀರಿಯಲ್ ಡೇಸಿಂದ ಕೂಡ ಚೆನ್ನಾಗೇ ಬಂದರು ಆ್ಯಂಡ್ they married ಅಲ್ವಾ? ಸೊ Yash Radhika Pandit.
ಅಂದರೆ ಲೈಫ್ನ ಸೀರಿಯಸ್ ಆಗಿ ತೊಗೊಂಡ್ರು, ಅವ್ರ ಕೆರಿಯರ್ ಕೂಡ ಚೂಸ್ ಮಾಡಿಕೊಂಡು ನೀಟಾಗಿ ಮೂವ್ ಆನ್ ಆಗಿ ಅವರು ಫೇಮಸ್ ಆದರು. ಸೊ ಯಾರೂ ಮದುವೆ ಆಯಿತು ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಲಿಲ್ಲ. ಅವ್ರವ್ರ ಕೆರಿಯರ್ ಅವ್ರವ್ರು ನೋಡಿಕೊಂಡು ಕರೆಕ್ಟಾಗಿ ಅವ್ರು ಏನು ವರ್ಕ್ ಮಾಡಬೇಕು ಅದು ಮಾಡಿ, ಸೊ ಐಡಿಯಲ್ ಆಗಿದ್ದಾರೆ.
ಯಾ, ಇಬ್ಬರು ಸಪೋರ್ಟಿವ್ ಆಗಿದ್ದಾರೆ. ಅವ್ರ ಪ್ರಾಜೆಕ್ಟ್ಸಿಗೆ ಇವ್ರು ಹೆಲ್ಪ್ ಮಾಡ್ತಾರೆ, ಇವ್ರ ಪ್ರಾಜೆಕ್ಟ್ಸಿಗೆ ಅವ್ರು ಹೆಲ್ಪ್ ಮಾಡ್ತಾರೆ. ಸೊ ಇಬ್ಬರು supportive, good pair. Yeah, that's all.
Down to earth Radhika.
Connections and ಅವ್ರ ಅಂಡರ್ಸ್ಟ್ಯಾಂಡಿಂಗು ಅದೆಲ್ಲ ಇಷ್ಟ ಆಗುತ್ತೆ.
ಯಾಕೆಂದರೆ ಅವರಿಬ್ಬರು ತುಂಬ ಕ್ಲೋಸ್ ಆಗಿದ್ದಾರೆ, ಬಟ್ ಅವರೆಲ್ಲೂ ಬಿಟ್ಕೊಟ್ಟಿಲ್ಲ. ಅದೆಲ್ಲ ನನಗೆ ಇಷ್ಟ, ತುಂಬ ಇಷ್ಟ.
ಪ್ಯೂರ್ ಹಾರ್ಟೆಡ್ ಅನ್ಸುತ್ತೆ.
I am seeing them since they were working in serial. ಅಲ್ಲಿಂದ ಇಲ್ಲಿನವರೆಗೂ ಅದೇ ಸೇಮ್ ಲವ್ ಗ್ರೋತ್. ಇವನ್ ಅವ್ರು ಎಷ್ಟೇ ಬೆಳೆದಿದ್ರು I can see same love ಅಂತ.
ಇಬ್ರಿಗೂ ಒಬ್ರಿಗೊಬ್ರು ಸಪೋರ್ಟ್ ಇದೆ. ಆಕೆಗೆ ಮದುವೆ ಆದಮೇಲೆ ಆಕೆಗೂ ಏನು ಚೇಂಜ್ ಆಗಿಲ್ಲ, ಮತ್ತು ಮದುವೆ ಆದಮೇಲೆ ಅವ್ರಿಗೂ ಏನು ಚೇಂಜ್ ಆಗಿಲ್ಲ. ಇಬ್ಬರು ಗ್ರೋತ್ ಅಂದರೆ ಹಿಂಗೆ ಬರಲಿಲ್ಲ, ಡೌನ್ಫಾಲ್ ಆಗಲಿಲ್ಲ, ಅಪ್ವರ್ಡೇ ಹೋಗ್ತಾ ಇದ್ದಾರೆ. ಮತ್ತು ಇಬ್ರದ್ದು ಒಬ್ರಿಗೊಬ್ರಿಗೆ ಸಪೋರ್ಟ್ ಇದೆ. ಮೇಯ್ನ್ ಲವ್ ಅಂದರೆ ಸಪೋರ್ಟ್ ಇರಬೇಕು, ಬ್ಯಾಕ್ ಬೋನ್ ಇರಲೇಬೇಕು. So they are both made for each.
ಎಲ್ಲೂ ಏನು ಕಾಂಟ್ರವರ್ಸೀಸ್ ಇಲ್ಲ. Career wise, family wise they are growing ಅಂತೆಲ್ಲ. ಲೈಕ್ Yash ಮುಂಚೆ ಇದ್ದಿದ್ದಕ್ಕೂ ಇವಾಗಿಗೂ ಆ ಗ್ರೋತಲ್ಲಿ ತುಂಬಾ ಇನ್ಸ್ಪೈರಿಂಗ್ ಆಗಿದ್ದಾರೆ.
ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಇದ್ದಾರೆ ನಮ್ಮ ಇಂಡಸ್ಟ್ರಿಯಲ್ಲಿ ಅಂದರೆ?
Rakshith Shetty. Dhanveer.
Raj B Shetty.
Rakshith Shetty.
Rakshith Shetty.
ಹಾ, Rakshith Shetty ಕರೆಕ್ಟ್. ರಾಜ್ ಬಿ ಶೆಟ್ಟಿ ಅವ್ರ ಮದುವೆ ಆಗಲ್ಲ ಅಂತ ಹೇಳಿದಾರಲ್ವಾ?
Dhanveer ಒಬ್ಬರೇ ಇರೋದು, ಅದು ಬಿಟ್ರೆ ಬೇರೆ ಯಾರು ಇದ್ದಾರೆ? Rachitha Ram ಅವ್ರ ಇಷ್ಟ ಅದಕ್ಕೆ.
ಪಾರ್ಟ್ನರ್ ಜೊತೆ ಒಂದು ಸಿನಿಮಾ ನೋಡ್ತೀರಾ, ನಮ್ಮ ಕನ್ನಡದ ಸಿನಿಮಾ ಅಂತಂದ್ರೆ ಅದು ಯಾವ್ದಿರುತ್ತೆ?
ಅಪ್ಪು ಮೂವಿದು ಯಾವುದಾದ್ರೂ ನೋಡುತ್ತೆ.
Akash Milana. Yeah.
Most eligible bachelor?
Rachitha Ram ಇರ್ಬೋದೇನೋ.
Sai Pallavi. Prabhas. He'll enjoy like that.
ನಿಮ್ಮ ಪಾರ್ಟ್ನರ್ ಜೊತೆ ಕುತ್ಕೊಂಡು ನೋಡ್ತೀನಿ ಅಂತಂದ್ರೆ ಯಾವ ಸಿನಿಮಾ ನೋಡ್ತೀರಾ?
ರಾಮಾಚಾರಿ.
ನಮ್ಮ D Boss ಎಲ್ಲ ಸಾಂಗು ನೋಡ್ತೀನಿ.
ಎಲ್ಲ.
ಎಲ್ಲ.
ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಯಾರು ಇಲ್ಲ.
ಗೂಗ್ಲಿ, ಅದೇ ಆ ಮೂವಿಲಿ.
Love Mocktail ಚೆನ್ನಾಗಿದೆ ಅದು. ಪಾರ್ಟ್ 2ನು ಚೆನ್ನಾಗೇ ಇದೆ.
ಅವ್ರಿಗೆ ಹೀರೋಯಿನ್ ಮೇಲೆ ನಿಮಗೆ?
ಯಾವ್ದು ರಿಲೀಸ್ ಆಗಿಲ್ಲ, ರೀಸೆಂಟಾಗಿ ರಕ್ಕಸಪುರದಲ್ಲಿ ನೋಡಿದ್ವಿ, ಚೆನ್ನಾಗಿದೆ.
Happy Valentine's Day.
I love you Yash, we all love you.
ನೋಡಿದ್ರಲ್ಲ, ನಮ್ಮ Kannada cinema ಇಂಡಸ್ಟ್ರಿಯಲ್ಲಿ ಮೋಸ್ಟ್ ಆಫ್ the ಜನರು ಹೇಳಿರೋದೇನಪ್ಪ ಅಂತ ಹೇಳಿದ್ರೆ, ನಮಗೆ Radhika Pandit ಹಾಗೆ Yash ಇಷ್ಟ, ಅವರ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ತುಂಬ ಚೆನ್ನಾಗಿದೆ, ನಮಗೆ ಅವರೇ ಫೇವ್ರೆಟ್ ಕಪಲ್ ಅಂತ. ಇನ್ನು ಮದುವೆ ಪಾಪ Rachitha Ram ಅವ್ರಿಗೆ ಆಗ ಕೇಳಿದ್ದಾರೆ. ಆ್ಯಂಡ್ Rachitha Ram ಅವ್ರು ಕೂಡ ಈ ವರ್ಷ ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಇಯರ್ಗೆ ಅವ್ರು ಕಮಿಟ್ ಆಗ್ತಾರಾ ಇಲ್ವಾ ಅನ್ನೋದನ್ನ ಕೂಡ ನೋಡಬೇಕು. ಹಾಗೆ Dhanveer ಅವರು ಕೂಡ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಅಂತ ಒಂದಷ್ಟು ಜನ ಹೇಳಿದ್ದಾರೆ. ಸೊ ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ, ಹಾಗೆ ಫಾಲೋ ಮಾಡಿ filmibeat kannada.